ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಇವತ್ತಿನ ವಿಷಯ ಏನಂತ ಹೇಳಿದ್ರೆ, ಎರಡನೇ ಹೆಂಡತಿ, ಎರಡನೇ ಪತ್ನಿ ಅವರಿಗೆ ಯಾವುದ್ಯಾವ್ದು ಅಧಿಕಾರಗಳಿರ್ತವೆ ಮತ್ತು ಅವರ ಮಕ್ಕಳಿಗೆ ಯಾವ ರೀತಿ ಅಧಿಕಾರ ಬರುತ್ತೆ, ಏನೇನು ಅಧಿಕಾರ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಕಂಟಿನ್ಯೂ ಆಗಿ ಈ ವಿಡಿಯೋ ನೋಡ್ತಾ ಇರಿ. ಮೊದಲನೇದಾಗಿ ವೀಕ್ಷಕರೇ, ಎರಡನೇ ಹೆಂಡತಿ, ಒಬ್ಬ ಗಂಡನಿಗೆ ಒಂದು ಹೆಂಡತಿ ಬದುಕಿರ್ಬೇಕಾದ್ರೆ ಒಂದು ವೇಳೆ ಇನ್ನೊಂದು ಮದುವೆ ಆದ್ರೆ ಅಂತ ಸಂದರ್ಭದಲ್ಲಿ ಎರಡನೇ ಹೆಂಡತಿ ಹೆಂಡತಿಗೆ ಯಾವ ರೀತಿಯಾದ ಒಂದು ಅಧಿಕಾರ ಬರುತ್ತೆ, ಏನೇನೆಲ್ಲ ಅಧಿಕಾರ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ನಿಮಗೆ ತಿಳಿಸ್ಕೊಡ್ತೀನಿ. ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಯನ್ನ ಎರಡನೇ ಮದುವೆ ಆದ್ರೆ, ಒಬ್ಬ ವ್ಯಕ್ತಿ ಒಬ್ಬ ಮಹಿಳೆಯನ್ನ ಎರಡನೇ ಮದುವೆ ಆದ್ರೆ ಅವಳಿಗೂ ಸಹ ಸಂಪೂರ್ಣವಾದ ಅಧಿಕಾರ ಇರ್ತದೆ. ಎರಡನೇ ಹೆಂಡತಿಗೆ ಯಾ ಏನೆಲ್ಲ ಅಧಿಕಾರ ಇರುತ್ತೆ ಅವಳಿಗೂ ಸಹ ಅಧಿಕಾರ ಇರುತ್ತೆ, ಮತ್ತೆ ಕಾನೂನಲ್ಲಿ ಮಾನ್ಯತೆ ಸಹ ಇರುತ್ತೆ. ಆದರೆ ಆದರೆ ಮೊದಲನೇ ಹೆಂಡತಿ ಗಂಡನಿಂದ ಮೊದಲನೇ ವಿಚ್ಛೇದನ ತಗೋಬೇಕಾಗಿತ್ತೆ. ಯಾರು ಡೈವರ್ಸ್ ತಗೊಂಡಿರ್ತಾರೋ ಅಥವಾ ಮೊದಲನೇ ಹೆಂಡತಿ ಸತ್ತ ನಂತರ, ಮೊದಲನೇ ಹೆಂಡತಿ ಹೆಂಡತಿ ಸತ್ತ ನಂತರ ಎರಡನೇ ಮದುವೆ ಆದರೆ ಒಂದು ವಿಚ್ಛೇದನ ವಿಚ್ಛೇದನ ತಗೋಬೇಕು, ಅಥವಾ ಮೊದಲನೇ ಹೆಂಡತಿ ತೀರ್ಕೊಂಡಿರ್ಬೇಕು. ಅಂತ ಸಂದರ್ಭದಲ್ಲಿ ಗಂಡ ಎರಡನೇ ಮದುವೆ ಆದ್ರೆ ಆ ಸಂದರ್ಭದಲ್ಲಿ ಎರಡನೇ ಮದುವೆ ಆದ ಹೆಂಡತಿಗೆ ಮೊದಲನೇ ಹೆಂಡತಿಗೆ ಏನು ಸ್ಥಾನಮಾನಗಳಿತ್ತು, ಕಾನೂನಿನಲ್ಲಿ ಹಕ್ಕುಗಳಿತ್ತು, ಎಲ್ಲವೂ ಸಹ ಬರುತ್ತದೆ. ಒಂದು ವೇಳೆ ಡೈವರ್ಸ್ ತಗೊಳ್ದೇನೆ ಅಥವಾ ಮೊದಲನೇ ಹೆಂಡತಿ ಬದುಕಿದಾಗ್ಲೇನೆ ಎರಡನೇ ಮದುವೆ ಆದ್ರೆ ಅಂತ ಸಂದರ್ಭದಲ್ಲಿ ಎರಡನೇ ಹೆಂಡತಿಗೆ ಕಾನೂನಲ್ಲಿ ಮಾನ್ಯತೆ ಇರೋದಿಲ್ಲ, ಮತ್ತೆ ಆ ಮದುವೆ ಸಹ ಊರ್ಜಿತ ಆಗೋದಿಲ್ಲ. ಹಾಗಾಗಿ ಎರಡನೇ ಹೆಂಡತಿ ಯಾವುದೇ ರೀತಿಯ ಕ್ಲೈಮ್ ಅನ್ನ ಗಂಡನ ವಿರುದ್ಧ ಪಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಆ ಮದುವೆನೇ ಊರ್ಜಿತ ಆಗಲ್ಲ ಅಂತ ಹೇಳಿದ್ಮೇಲೆ ಅವ್ರು ಯಾವುದೇ ರೀತಿ ಅಧಿಕಾರ ಚಲಾಯಿಸೋಕೆ ಬರೋದಿಲ್ಲ ಕಾನೂನಾತ್ಮಕವಾಗಿ. ಆದರೆ ಒಂದು ಕ್ವಶನ್ ಅರೈಸ್ ಆಗ್ಬೋದು ನಿಮ್ಗೆ. ಈಗ ಎರಡನೇ ಮದುವೆ ಆಗಿರ್ತಾರೆ, ಮೊದಲನೇ ಹೆಂಡತಿ ಬದುಕಿರ್ತಾರೆ, ಮತ್ತೆ ಎರಡನೇ ಮದುವೆನೂ ಆಗಿರ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಹುಟ್ಟುವಂತ ಮಕ್ಕಳಿಗೆ, ಯಾರು ಎರಡನೇ ಹೆಂಡತಿ ಇರ್ತಾರೋ ಅವರಿಗೆ ಹುಟ್ಟುವಂತ ಮಕ್ಕಳಿಗೆ ಕಾನೂನಲ್ಲಿ ಯಾವ ರೀತಿಯಾದ ಒಂದು ಅಧಿಕಾರ ಸಿಗುತ್ತೆ? ಮೊದಲನೇ ಹೆಂಡತಿ ಮಕ್ಕಳಿಗೆ ಸಿಗುವ ಅಧಿಕಾರವೂ ಸಹ ಎರಡನೇ ಹೆಂಡತಿ ಮಕ್ಕಳಿಗೂ ಸಿಗುತ್ತಾ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೌದು, ಕಾನೂನಿನಲ್ಲಿ ಎರಡನೇ ಹೆಂಡತಿ ಮಕ್ಕಳು ಯಾರು ಹುಟ್ಟುತ್ತಾರೋ ಅವ್ರಿಗೂ ಸಹ ಒಂದು ಮೊದಲನೇ ಹೆಂಡತಿ ಮಕ್ಕಳಿಗೆ ಯಾವ ರೀತಿ ಹಕ್ಕು ಇರುತ್ತೆ ಅವ್ರಿಗೂ ಸಹ ಹಕ್ಕು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ, ದೊಡ್ಡವ್ರು ಮಾಡೋ ತಪ್ಪಿಗೆ, ದೊಡ್ಡವ್ರು ಏನು ಮಾಡೋ ತಪ್ಪಿಗಳಿಗೆಲ್ಲ ಮಕ್ಕಳು ಅದಕ್ಕೆ ಹೊಣೆ ಆಗ್ಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಮೊದಲನೇ ಹೆಂಡತಿ ಮಕ್ಕಳಿಗೆ ಏನು ಅಧಿಕಾರ ಕೊಟ್ಟಿರ್ತಾರೋ ಕಾನೂನಲ್ಲಿ, ಅದೇ ರೀತಿ ಎರಡನೇ ಹೆಂಡತಿ ಮಕ್ಕಳಿಗೂ ಸಹ ಅಧಿಕಾರ ಅಷ್ಟೇ ಕೊಟ್ಟಿರ್ತಾರೆ.
ಒಬ್ಬ ಗಂಡನ ಆಸ್ತಿಯಲ್ಲಿ, ತಂದೆ ಆಸ್ತಿಯಲ್ಲಿ ಎರಡನೇ ಹೆಂಡತಿ ಮಕ್ಕಳು ಸಹ ಗ- ಕೇಸನ್ನು ಹಾಕಿ ಅವರ ಅಧಿಕಾರನ ಪಡ್ಕೋಬೋದಾ ಅಂತ ಹೇಳಿದ್ರೆ, ಹೌದು, ಖಂಡಿತವಾಗ್ಲೂ ತಂದೆ ಆಸ್ತಿಯಲ್ಲಿ ಅವ್ರ ಮಕ್ಕಳು, ಎರಡನೇ ಹೆಂಡತಿ ಯಾರಿರ್ತಾರೆ ಅವ್ರ ಮಕ್ಕಳು ಸಹ ಅಧಿಕಾರ ಪಡ್- ಪಡ್ಕೋಬೋದು. ಆದರೆ ತಂದೆಯ ಸ್ವಯಾರ್ಜಿತ ಆಸ್ತಿ ಮೇಲೆ ಮಾತ್ರ ಅಧಿಕಾರ ಚಲಾಯಿಸೋಕೆ ಸಾಧ್ಯ. ಆದರೆ ಪಿತ್ರಾರ್ಜಿತ ಆಸ್ತಿಯಿಂದ ಬಂದಂತ ಆಸ್ತಿಲೂ ಸಹ ಆ ಎರಡನೇ ಹೆಂಡತಿ ಮಕ್ಕಳು ಸಹ ಅಧಿಕಾರನ ಚಲಾಯಿಸ್ಬೋದು. ಆ ಗಂಡನ ಮರಣದ ನಂತರ ಯಾರು ಎರಡನೇ ಹೆಂಡತಿ ಮಕ್ಕಳಿರ್ತಾರೆ ನೋಡಿ, ಅವ್ರೇನಾದ್ರು ಅವರ ತಂದೆಯ ಆಸ್ತಿ ಅಥವಾ ಅವರ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಏನಾದ್ರು ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ, ತಂದೆ ಬದುಕಿರೋ ಸಂದರ್ಭದಲ್ಲಿ ಅವರ ಪಿತ್ರಾರ್ಜಿತ ತಂದೆ ತಂದೆಯ ಆಸ್ತಿ ಮೇಲೆಲ್ಲ ಕ್ಲೈಮ್ ಮಾಡೋಕೆ ಬರೋದಿಲ್ಲ. ಒಂದ್ ವೇಳೆ ತಂದೆ ಮರಣ ಹೊಂದಿದ ನಂತರ, ಮ್, ತಂದೆ ತೀರ್ಕೊಂಡ್ಮೇಲೆ ಯಾರು ಎರಡನೇ ಹೆಂಡತಿ ಮಕ್ಳಿರ್ತಾರೋ ಅವರು ಡೈರೆಕ್ಟ್ ಆಗಿ ಪಾರ್ಟಿಷನ್ ಕೇಸನ್ನ ಹಾಕಿ ಅವರ ತಂದೆಗೆ ಬರುವಂತ ಶೇರ್ ಅಲ್ಲಿ ನನಗೂ ಒಂದು ಶೇರ್ ಬೇಕು, ನನಗೊಂದು ಶೇರ್ ಬರಬೇಕು ಅಂತ ಹೇಳ್ಬಿಟ್ಟು ಅವರು ಕೇಳ್ಬೋದು. ಆದ್ರೆ ತಂದೆ ಮರಣ ನಂತರ ಮಾತ್ರ ಕೇಳ್ಬೋದು. ಆದ್ರೆ ಇದರಲ್ಲಿ ಇನ್ನೊಂದು ಡೌಟ್ ಬರ್ಬೋದು, ಎರಡನೇ ಹೆಂಡತಿ ಮಕ್ಕಳಿಗೂ ಮತ್ತೆ ಗ- ಮೊದಲನೇ ಹೆಂಡತಿ ಮಕ್ಕಳಿಗೂ ಹೆಂಡತಿ ಆಧಾರದ ಮೇಲೆ ಏನಾದ್ರು ಡಿವೈಡ್ ಆಗತ್ತಾ, ಮೊದಲನೇ ಹೆಂಡತಿಗೆ ಅರ್ಧ ಶೇರು, ಎರಡನೇ ಹೆಂಡತಿಗೆ ಅರ್ಧ ಶೇರು, ಆ ತರನ ಡಿವೈಡ್ ಆಗತ್ತಾ ಅಂತ ಡೌಟ್ಸ್ ಇದ್ರೆ ಆ ತರ ಆಗೋದಿಲ್ಲ. ಏನ್ ಮಕ್ಳಿರ್ತಾರೆ, ಮೊದಲನೇ ಹೆಂಡತಿಗೆ ಇಬ್ರು ಮಕ್ಳಿರ್ಬೋದು, ಮ- ಎರಡನೇ ಹೆಂಡತಿಗೂ ಒಬ್ಬ ಒಬ್ಬ ಮಕ್ಳಿರ್ಬೋದು. ಆ- ಆದ್ರೆ ಆ ಇಬ್ರು ಸಮಾನವಾದ ಶೇರ್ ಬರೋದಿಲ್ಲ. ಸಮಾನ ಶೇರ್ ಬರೋದಿಲ್ಲ ಅಂದ್ರೆ ಯಾವ ರೀತಿ ಶೇರ್ ಮಾಡ್ತಾರೆ ಅಂತ ಹೇಳಿದ್ರೆ, ಎಕ್ಸಾಂಪಲ್ ನಾಲ್ಕು ಜನ ಎ ಬಿ ಸಿ ಡಿ ಅಂತ ಅನ್ಕೊಳ್ಳಿ. ಎ ಅಂದ್ರೆ ಗಂಡ, ಬಿ ಅಂದ್ರೆ ಹೆಂಡತಿ, ಸಿ ಅಂದ್ರೆ ಮಗ ಅಥವಾ ಮಗಳು, ಡಿ ಅಂದ್ರೆ ಎರಡನೇ ಹೆಂಡತಿ ಮಗ. ಎರಡನೇ ಹೆಂಡತಿ ಮಗ ಯಾರಿರ್ತಾರೆ ಅವನು. ಈಗ ಗಂಡ ತೀರ್ಕೊಂಡಿರ್ತಾನೆ, ಎ ಅನ್ನೋ ವ್ಯಕ್ತಿ ತೀರ್ಕೊಂಡಿರ್ತಾನೆ. ಈಗ ಸಿ ಡಿ ಅನ್ನೋ ವ್ಯಕ್ತಿ ಮ- ಗಂಡ ತಂದೆ ಆಸ್ತಿ ಮೇಲೆ ಕ್ಲೈಮ್ ಕೇಳ್ತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಯಾವ ರೀತಿ ಒಂದು ಶೇರ್ ಅಲರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಎ ಅನ್ನೋ ವ್ಯಕ್ತಿ ಒಂದು ಶೇರು, ಒಬ್ಬ ಆ, ಬತ್- ತಂದೆಗೆ ನಾಲ್ಕು ಜನ ಮಕ್ಳಿರ್ತಾರೆ ಅನ್ಕೊಳ್ಳಿ. ತಂದೆಯ ತಂದೆಗೆ ನಾಲ್ಕು ಜನ ಮಕ್ಳಿರ್ತಾರೆ. ನಾಲ್ಕು ಜನ ಮಕ್ಕಳಲ್ಲಿ ಅವ್ರ ತಂದೆ ಒಬ್ಬ ಮತ್ತೆ ಅವರು ಮೂರು ಜನ ತಮ್ಮದಿರ್ತಾರೆ. ಹಾಗಾಗಿ ಆ ನಾಲ್ಕು ಜನ ಮಕ್ಕಳಿಗೂ ಈಕ್ವಲ್ ಡಿವೈಡ್ ಆಗುತ್ತೆ, ಒನ್ ಬೈ ಫೋರ್ ಆಗುತ್ತೆ. ಆ ಒನ್ ಬೈ ಫೋರ್ ಶೇರ್ ಅಲ್ಲಿ ತಂದೆಗೆ ಒಂದು ಶೇರ್ ಬರುತ್ತೆ ನೋಡಿ. ಆ ತಂದೆಗೆ ಒಂದು ಶೇರ್ ಬರೋದ್ರಲ್ಲಿ ಏನು ಈಗ ಮೊದಲನೇ ಹೆಂಡತಿ ಮಕ್ಕಳು, ಎರಡನೇ ಹೆಂಡತಿ ಮಕ್ಕಳು ಯಾರು ಇರ್ತಾರೆ ಅವ್ರು ನಾಲ್ಕು ಜನಕ್ಕೂ ಡಿವೈಡ್ ಆಗುತ್ತೆ. ನಾಲ್ಕು ಜನಕ್ಕೂ ಡಿವೈಡ್ ಒಂದು ಏನು ಈಕ್ವಲ್ ಆಗಿ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ, ಎರಡನೇ ಹೆಂಡತಿ ಮಗ ಯಾರಿದ್ದಾರೆ, ಎರಡನೇ ಹೆಂಡತಿ ಮಗ ಯಾರಿರ್ತಾರೆ, ಮ- ಮಗನೋ ಮಗಳು ಯಾರಿರ್ತಾರೆ, ಅವರು ಕೇವಲ ತಂದೆಗೆ ಶೇರು ಏನ್ ಶೇರ್ ಅಲರ್ಟ್ ಆಗುತ್ತೆ. ಈಗ ಎಕ್ಸಾಂಪಲ್ ತಂದೆ ಮತ್ತೆ ಇಬ್- ಇಬ್ರು ಮಕ್ಕಳು ಇರ್ತಾರೆ, ತಂದೆ, ಹೆಂಡತಿ, ಮೊದಲನೇ ಹೆಂಡತಿ ಮಗ ಮ- ಅಥವಾ ಮಗಳು, ಎರಡನೇ ಹೆಂಡತಿ ಮಗ ಅಥವಾ ಮಗಳು, ನಾಲ್ಕು ಜನ ಇರ್ತಾರೆ ಅಂತ ಹೇಳಿದ್ರೆ, ಈ ಎರಡನೇ ಹೆಂಡತಿ ಮಗ ಏನು ಏನ್ ಮಾಡ್ಬೇಕು, ತಂದೆಗೆ ಏನ್ ಶೇರ್ ಬರುತ್ತೆ ತೀರ್ಕೊಂಡಾದ್ಮೇಲೆ, ತಂದೆಗೆ ತೀರ್ಕೊಂಡ್ರು ಸಹ ತಂದೆಗೆ ಒಂದು ಶೇರ್ ಬರುತ್ತೆ ನೋಡಿ, ಆ ಶೇರಲ್ಲಿ ಮಾತ್ರ ಈ ಈ ವ್ಯಕ್ತಿ ಕೇಳ್ಬೋದು. ಈ ತಂದೆಗೆ ಬರುವಂತ ಶೇರಲ್ಲಿ ಮಾತ್ರ ನಂಗೊಂದು ಶೇರ್ ಬರ್ಬೇಕು, ನನ್ನ ತಂದೆ ಶೇರಲ್ಲಿ ನಂಗೊಂದು ಶೇರ್ ಬರ್ಬೇಕು ಅಂತ ಕೇಳಬೇಕು ಹೊರತು, ಆ ತಂದೆ ಹೆಂಡತಿ ಯಾರು ವಿಡೋ ಯಾರು ಇರ್ತಾರೆ ಅವಳಿಗೆ ಒಂದು ಶೇರ್ ಹೋಗುತ್ತೆ, ಅವ್ರ ಮಕ್ಳಿಗೆ ಒಂದು ಶೇರ್ ಹೋಗುತ್ತೆ. ಆ ಶೇರಲ್ಲಿ ಇವ್ರು ಕ್ಲೈಮ್ ಮಾಡಕ್ ಬರೋದಿಲ್ಲ. ಇವನೇನು ಇವ್ರು ಕ್ಲೈಮ್ ಮಾಡ್ಬೇಕಾಗಿರೋದು ಅವ್ರ ತಂದೆ ಶೇರಲ್ಲಿ ಮಾತ್ರ ಕೇಳ ಕೇಳ್ಬೇಕಾಗತ್ತೆ ಹೊರತು ಆ, ಇವರಿಬ್ರು ಶೇರಲ್ಲಿ ಕೇಳಕ್ಕಾಗಲ್ಲ. ಹಾಗಾಗಿ ಎರಡನೇ ಹೆಂಡತಿ ಮಕ್ಕಳಿಗೆ ಸಮಾನವಾಗಿ ಶೇರನ್ನು ಅಲರ್ಟ್ ಮಾಡೋಕ್ ಸಾಧ್ಯ ಇಲ್ಲ.
ಹಾಗಾಗಿ ಎರಡನೇ ಹೆಂಡತಿ ಮಕ್ಕಳಿಗೆ ಆ ಕಾನೂನು ಬ- ಬದ್ಧವಾಗಿ ಆ ಅಧಿಕಾರ ಬರೋದಿಲ್ಲ. ಆದ್ರೆ ಆ ಆಸ್ತಿಯಲ್ಲಿ ಕ್ಲೇ ಕ್ಲೇಮ್ ಕೇಳ್ಬೋದು. ಸ್ವ ತಂದೆಯ ಸ್ವಯಾರ್ಜಿತ ಆಸ್ತಿ, ತಂದೆ ಸ್ವಂತ ದುಡಿಮೆಯಿಂದ ಸ್ವಯಾರ್ಜಿತವಾಗಿ ಪ- ಸಂಪಾದನೆ ಮಾಡಿದಂತ ಆಸ್ತಿಯಲ್ಲಿ ಸಹ ಅವನು ಕ್ಲೈಮ್ ಮಾಡ್ಬೋದು, ಪಿತ್ರಾರ್ಜಿತ ಆಸ್ತಿಯಲ್ಲೂ ಸಹ ಕ್ಲೈಮ್ ಮಾಡ್ಬೋದು. ಆದರೆ ಮೊದಲನೇ ಹೆಂಡತಿ ಮಕ್ಕಳಿಗೂ ಮತ್ತು ಎರಡನೇ ಹೆಂಡತಿ ಮಕ್ಕಳಿಗೂ ಸೇ- ಸಮಾನವಾದ ಶೇರನ್ನ ಅಲರ್ಟ್ ಮಾಡೋದಿಲ್ಲ ನ್ಯಾಯಾಲಯ. ಓಕೆ, ಈ ಹಿಂದೆ ಎರಡನೇ ಹೆಂಡತಿ ಮಕ್ಕಳಿಗೂ ಸಹ ಸಮಾನವಾದ ಅಧಿಕಾರವನ್ನ ನ್ಯಾಯಾಲಯದಲ್ಲಿ ಕೊಡಲಾಗಿತ್ತು. ಆದರೆ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ last year last year Revana Siddeshwara versus Mallikarjuna ಎಂಬ ಕೇಸಲ್ಲಿ ಸುಪ್ರೀಂ ಕೋರ್ಟಲ್ಲಿ ಜಸ್ಟಿಸ್ ಚೀಫ್ ಜಸ್ಟಿಸ್ ಚಂದ್ರಚೂಡ ಅವರು ಒಂದು ಜಡ್ಜ್ಮೆಂಟ್ ಮಾಡ್ತಾರೆ. ಆ ಜಡ್ಜ್ಮೆಂಟ್ ಪ್ರಕಾರವಾಗಿ ನೋಡಬೇಕು ಅಂತ ಹೇಳಿದ್ರೆ, ಆ ಜಡ್ಜ್ಮೆಂಟ್ ಪ್ರಕಾರವಾಗಿ ಎರಡನೇ ಹೆಂಡತಿ ಮಕ್ಕಳಿಗೆ ನಾನು ಈಗ ಹೇಳ್ದಂಗೆ ಆ ರೀತಿ ಶೇರ್ ಅನ್ನು ಅಲಾಟ್ ಮಾಡ್ತಾರೆ ಹೊರತು ಈಕ್ವಲ್ ಶೇರ್ ಅನ್ನು ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ಯಾವುದು ಪಿತ್ರಾರ್ಜಿತ ಆಸ್ತಿಲಿ, ಸ್ವಯಾರ್ಜಿತ ಆಸ್ತಿಲಿ ಈಕ್ವಲ್ ಶೇರ್ ಕೊಡ್ತಾರೆ. ಆದ್ರೆ ಪಿತ್ರಾರ್ಜಿತ ತಂದೆಯ ತಂದೆಯ ಆಸ್ತಿ, ಪಿತ್ರಾರ್ಜಿತ ಆಸ್ತಿ, ವಂಶ ಪರಂಪರೆಯಾಗಿ ಬಂದಂತ ಆಸ್ತಿಲಿ ಆ, ಈ ರೀತಿ ಶೇರನ್ನ ಅಲರ್ಟ್ ಮಾಡ್ತಾರೆ. ಒಂದ್ ವೇಳೆ ಹ್ಮ್, ಒಬ್ಬ ಎರಡನೇ ಆ, ಮದುವೆ ಆಗಿರ್ತಾಳೆ ಆಕೆ, ಆಗ ಆಲ್ರೆಡಿ ಒಂದು ಮದುವೆ ಆಗಿ ಆ ಗಂಡನಿಂದ ಡೈವರ್ಸ್ ಪಡ್ಕೊಂಡು ಎರಡನೇ ಮದುವೆ ಆಗಿದ್ದು, ಮೊದಲನೇ ಗಂಡನಿಗೆ ಮದುವೆ ಆಗ ಹುಟ್ಟಿದಂತ ಮಕ್ಕಳಿಗೂ ಸಹ ಅಧಿಕಾರ ಬರುತ್ತಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬರೋದಿಲ್ಲ. ಅಂತ ಆ ಮಕ್ಕಳುಗಳು ಏನು ಇರ್ತಾರೆ ಅಂದ್ರೆ, ಮೊದಲನೇ ಗಂಡ ಯಾರು ಇರ್ತಾರೆ ಅವರ ವಂಶಾವಳಿಗೆ ಬರ್ತಾರೆ ಹೊರತು ಎರಡನೇ ಮದುವೆ ಆಗ ಆಗಿರ್ತಾರೆ ಗಂಡನಿಗೆ ಆ ವಂಶಾವಳಿಗೆ ಬರೋದಿಲ್ಲ. ಹಾಗಾಗಿ ಅವ್ರು ಏನಾದ್ರು ಕ್ಲೈಮ್ ಕೇಳಬೇಕು, ಏನಾದ್ರು ಆಸ್ತಿ ಕೇಳಬೇಕು ಅಂತ ಹೇಳಿದ್ರೆ ಅವರ ಪಿತ್ರಾರ್ಜಿತ ಆಸ್ತಿಯನ್ನ ಕೇಳಬೇಕಾಗತ್ತೆ. ಅಂದ್ರೆ ಮೊದಲನೇ ಗಂಡ ಯಾರು ಇರ್ತಾರೆ ಆಕೆಗೆ, ಆಕೆ ಗಂಡನ ಮನೆಯವರ ಮೇಲೆ ಕೇಸ್ ದಾವೆನ ಹೂಡಿ ಆ ಪಿ- ಅವರ ಆಸ್ತಿಯನ್ನ ಕೇಳಬೇಕಾಗತ್ತೆ ಹೊರತು ಎರಡನೇ ಮದುವೆ ಆಗಿರೋ ಆಗಿದ್ದ ಗಂಡನ ವಿರುದ್ಧ ಆಸ್ತಿಯನ್ನ ಕೇಳೋದಕ್ಕೆ ಬರೋದಿಲ್ಲ. ಇದಿಷ್ಟು ಬಹು ಪತ್ನಿತ್ವದ ಬಗ್ಗೆ ಮಾಡಿದಂಥ ವಿಡಿಯೋ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ, ಏನಾದ್ರು ನಿಮ್ಮ ಫೀಡ್ಬ್ಯಾಕ್ ಕೊಡಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಫೀಡ್ಬ್ಯಾಕ್ ಕೊಡ್ಬೋದು, ಅಥವಾ ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇದೆ, ನನಗೆ ಕಾಲ್ ಮಾಡಿ ಏನಾದ್ರು ಡೌಟ್ಸ್ ಇದ್ರೆ ಕ- ಕೇಳ್ಬೋದು. ನನಗೆ ಗೊತ್ತಿರೋಂಥದ್ದನ್ನು ಖಂಡಿತವಾಗ್ಲೂ ನಾನು ನಿಮಗೆ ಡೌಟ್ ಕ್ಲಿಯರ್ ಮಾಡ್ಕೊಡ್ತಿರ್ತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ, ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತು ಹೆಚ್ಚಿನ ವಿಡಿಯೋ ವಿಡಿಯೋಗಳಿಗಾಗಿ ನೋಡ್ತಾ ಇರಿ ಕನ್ನಡ ಲೀಗಲ್.